ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯ. ಮಾಸ ಭವಿಷ್ಯದಲ್ಲಿ Vrushchika Rashi, Vrushchika ರಾಶಿಯ May ತಿಂಗಳಲ್ಲಿ Vrushchika ರಾಶಿಯವರು ಯಾವ ರೀತಿಯಾದಂಥ ಫಲಗಳನ್ನು ನೋಡುವಂತಹ ಒಂದು ಆಲೋಚನೆ ನೋಡಿ. Vrushchika ರಾಶಿಯವರಿಗೆ ಪಂಚಮದಲ್ಲಿರುವಂತಹ ಶನಿ ದೋಷದಲ್ಲಿರ್ತಾರೆ. ಅದೇ ಪಂಚಮದಲ್ಲಿ ಶುಕ್ರಗ್ರಹ ಶನಿಯ ಸಂಗಡದಲ್ಲಿರ್ತಾರೆ. ಸಪ್ತಮದಲ್ಲಿ ರವಿ ಮತ್ತು ಬುಧ ದೃಷ್ಟಿಯಲ್ಲಿರ್ತಾರೆ. ಅಷ್ಟಮದಲ್ಲಿ ಗುರು ಇರ್ತಾರೆ. ಯಾವುದೂ ಸಹ ಯೋಗ ಫಲವನ್ನು ನೋಡದಲೇ ಇರುವಂತಹ ರಾಶಿ Vrushchika Rashi. ಒಂಬತ್ತನೇ ಮನೆ ಇರುವಂತಹ ಕುಜಗ್ರಹದ ಅನುಕೂಲವನ್ನು ನೋಡ್ತೀರಿ. ಏನೇ ಬಂದರೂ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಆರೋಗ್ಯವನ್ನು ಕೆಡಿಸ್ಕೊಳ್ಳೋದು ನಿಮಗೆ ಆಗೋದಿಲ್ಲ. ಆರೋಗ್ಯ ಕೆಡ ಆರೋಗ್ಯ ಕೆಟ್ಟ ಕೆಟ್ಟಿ ಆರೋಗ್ಯದಲ್ಲಿ ತೊಂದರೆಗಳು ತಾಪತ್ರಗಳಾಗುವುದನ್ನು ಮಾತ್ರ ನೀವು ತಪ್ಪಿಸ್ಕೊಳ್ತೀರಿ. ಯಾಕೆಂದರೆ ಕುಜನ ಯೋಗ ಇದೆ, ಕುಜನ ಬಲ ಇದೆ ನಿಮಗೆ. ಅದನ್ನು ಬಿಟ್ಟರೆ ಮಿಕ್ಕಿದ್ದೆಲ್ಲ ಗ್ರಹಗಳು ಸಹ ಶುಭವನ್ನು ಮಾಡುವಂಥ ಎಲ್ಲ ಗ್ರಹಗಳು ಸಹ ದೋಷದಲ್ಲಿ ಕೂಡಿರ್ತಾರೆ. Vrushchika ರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಗುರುಬಲ ಇಲ್ಲ, ಶನಿಬಲ ಇಲ್ಲ, ಬುಧ ಮತ್ತು ರವಿಯ ದೃಷ್ಟಿಯೂ ಸಹ ನಮ್ಮ ಮೇಲೆ ಇರುತ್ತೆ. ಆದ್ದರಿಂದ ಏನೇ ವ್ಯವಹಾರಗಳನ್ನು ಮಾಡೋಕ್ಕೋದ್ರೂ ನಷ್ಟಗಳು, ಕಷ್ಟಗಳು, ಸಮಸ್ಯೆಗಳು, ಗೊಂದಲಗಳು, ಅವಮಾನಗಳು ಇವೆಲ್ಲವೂ ತೊಂದರೆ ತಾಪತ್ರಗಳು ಜಾಸ್ತಿ ನಿಮ್ಮನ್ನು ಕಾಡುತ್ತೆ. ಕೆಲವು ದಿನಗಳ ಕಾಲ ಇದನ್ನು ನಾವು ಅನುಭವಿಸ್ಬೇಕಾಗ್ತದೆ. ಯಾಕೆ ಅಂದರೆ ಒಂದು ತಿಂಗಳ ಕಾಲ ರವಿ ಇರ್ತಾರೆ, ಆಮೇಲೆ ರವಿ ಬಿಡುಗಡೆ ಆಗ್ತಾರೆ. ಕೆಲವು ದಿನಗಳ ಕಾಲ ಆದಮೇಲೆ ಬುಧನೂ ಸಹ ಬದಲಾವಣೆಗಳಾಗ್ತಾರೆ. ದೃಷ್ಟಿಯಲ್ಲಿದ್ದಂತಹ ಕೆಲವು ಗ್ರಹಗಳ ಬದಲಾವಣೆಗಳಾಗೋದ್ರಿಂದ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಅಂತ ಶುಭ ದಿನಗಳು ಆರಂಭವಾಗುತ್ತೆ. ಆದರೆ May ತಿಂಗಳಲ್ಲಿ ಮಾತ್ರ ಬಹಳ ಕಷ್ಟ, ನಷ್ಟ, ಸಮಸ್ಯೆ, ಗೊಂದಲ, ಅವಮಾನಗಳಿಂದ ಕೂಡಿರುವಂತಹ ಮಾಸವಾಗಿ Vrushchika ರಾಶಿಯವರಿಗೆ ಕೂಡಿರುತ್ತೆ. ಎಚ್ಚರಿಕೆಯನ್ನು ವಹಿಸಿ. May ತಿಂಗಳಲ್ಲಿ ನಾನು ಹೇಳುವಂಥದ್ದು ಯಾವುದೇ ಇನ್ವೆಸ್ಟ್ ಮಾಡೋಕ್ಕೋಗಬೇಡಿ, ಯಾವುದೇ ಕೆಲಸವನ್ನು ಆರಂಭವನ್ನು ಮಾಡೋಕ್ಕೋಗಬೇಡಿ, ಯಾವುದಕ್ಕೂ ಸಹ ಕೈ ಹಾಕಬೇಡಿ. ಕೈ ಹಾಕಿದವೆಲ್ಲವೂ ಸಹ ನಷ್ಟ, ಸಮಸ್ಯೆ, ಗೊಂದಲ, ಶತ್ರುಬಾಧೆ, ಮಿತ್ರದ್ರೋಹ ಇವೆಲ್ಲ ಆಗುವಂಥ ವಾತಾವರಣಗಳು Vrushchika ರಾಶಿಯವರಿಗೆ ಇರುತ್ತೆ. Vrushchika Rashi ಅಧಿಪತಿ ಬಂದು ಕುಜಗ್ರಹ, ಕುಜಗ್ರಹ ಯೋಗದಲ್ಲಿದ್ದಾರೆ. ಅದನ್ನು ಬಿಟ್ಟರೆ ಯಾವ ಗ್ರಹಗಳೂ ಸಹ ಯೋಗದಲ್ಲಿಲ್ಲ. ನೀವು ಮಾಡಬೇಕಾಗಿರುವಂಥ ಶನಿಯ ದೋಷ, ಶುಕ್ರನ ದೋಷದಿಂದ ಶನಿಯ ಉಪಾಸನೆ, ರವಿ ಮತ್ತು ಬುಧ ದೋಷದಲ್ಲಿರುವಂಥ ಬುಧನ ಟೋಟಲ್ಲಾಗಿ ಹೇಳಬೇಕು ಅಂದರೆ ನವಗ್ರಹಗಳಲ್ಲಿ ಪ್ರಾರ್ಥನೆಗಳನ್ನು ಮಾಡಿಕೊಳ್ಳಿ. ಎಡೆಬಿಡದೆ ಕಂಟಿನ್ಯೂಸ್ ಆಗಿ ಪ್ರತಿದಿನ ಸಹ ನವಗ್ರಹ ದೇವಸ್ಥಾನಕ್ಕೆ ಹೋಗಿ ಒಂಬತ್ತೊಂಬತ್ತು ಪ್ರದಕ್ಷಿಣೆಗಳನ್ನು ಹಾಕೊಂಡು ಬನ್ನಿ. ಅದು ನಿಮಗೆ ಎಲ್ಲಿ ತನಕ ಸಾಧ್ಯವಾಗುತ್ತೋ ಅಲ್ಲಿವರೆಗೂ ಮಾಡ್ತಾ ಇರಿ. ಈ ನವಗ್ರಹಗಳ ಶಾಂತಿ, ನವಗ್ರಹಗಳ ಅನುಕೂಲ ನಿಮಗೆ ಆದಷ್ಟು ಸಹ ಆದಾಗ ನಿಮಗೆ ತುಂಬ ಅನುಕೂಲಕರವಾದಂಥ ವಾತಾವರಣ ಸೃಷ್ಟಿಯಾಗುತ್ತೆ. ಅಲ್ಲಿವರೆಗೂ ನಿಮಗೆ ಸಮಯ ಚೆನ್ನಾಗಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.